ಈ ವಾರ ಬಿಬಿಕೆ ಮನೆಯಿಂದ ಯಮುನಾ ಅವರು ಆಚೆ ಬಂದಿದ್ದಾರೆ. ಇವರ ಮತ್ತು ಇನ್ನುಳಿದ ಸದಸ್ಯರ ವೋಟಿಂಗ್ ರಿಸಲ್ಟ್ ಇಲ್ಲಿದೆ. ಇಷ್ಟು ಸೀಸನ್ಗಳಲ್ಲಿ ಯಾರಿಗೂ ಇಷ್ಟು ಕಡಿಮೆ ವೋಟ್ ಬಂದಿರಲಿಲ್ಲ. ವೀಕ್ಷಕರೇ, ಬಿಗ್ ಬಾಸ್ ಮನೆಯಲ್ಲಿ ತುಂಬಾ ಗ್ರ್ಯಾಂಡ್ ಆಗಿ ಎಂಟ್ರಿ ಕೊಟ್ಟಿದ್ದ ಯಮುನಾ ಶ್ರೀನಿಧಿಯವರು ಈಗ ಒಂದೇ ವಾರಕ್ಕೆ ಬಿಗ್ ಬಾಸ್ ಮನೆಯಿಂದ ಆಚೆ ಬಂದಿದ್ದಾರೆ. ಕೆಲವರಂತೂ ನಟಿ ಯಮುನಾ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅವರಿಗೆ ಸಪೋರ್ಟ್ ಮಾಡಿದ್ದರು ಎಂಬ ಕಾರಣಕ್ಕಾಗಿ ಕೇವಲ ಒಂದೇ ವಾರದಲ್ಲಿ ಎಲಿಮಿನೇಟ್ ಮಾಡಿದ್ದಾರೆ ಅಂತ ಸ್ವಲ್ಪ ಜನ ಹೇಳ್ತಿದ್ದಾರೆ. ಆದರೂ ವೀಕ್ಷಕರೇ, ನಾವು ಜಿಯೋ ಟಿವಿ ಆ್ಯಪ್ನಲ್ಲಿ ಲೈವ್ ವೋಟಿಂಗನ್ನು ಚೆಕ್ ಮಾಡಿದಾಗ ಯಮುನಾ ಶ್ರೀನಿಧಿಯವರಿಗೆ ಬಂದಿರೋ ವೋಟಿಂಗ್ ಪ್ರಕಾರ ವೋಟ್ನ ನೋಡಿದ್ರೆ ನಿಜಕ್ಕೂ ಶಾಕ್ ಆಗುತ್ತೆ.
ನಿಜಕ್ಕೂ ಶಾಕ್ ಆಗುತ್ತೆ. ಅಷ್ಟೊಂದು ಕಮ್ಮಿ ವೋಟ್ಗಳು ಯಮುನಾ ಶ್ರೀನಿಧಿಯವರಿಗೆ ಬಂದಿದೆ.
ಅಷ್ಟೊಂದು ಕಮ್ಮಿ ವೋಟ್ಗಳು ಯಮುನಾ ಶ್ರೀನಿಧಿಯವರಿಗೆ ಬಂದಿದೆ.
ಹಾಗಾದರೆ ವೀಕ್ಷಕರೇ, ನಾಮಿನೇಟ್ ಆಗಿದ್ದ ಎಲ್ಲರಲ್ಲಿಯೂ ಯಾರ್ಯಾರಿಗೆ ಎಷ್ಟೆಷ್ಟು ವೋಟ್ಗಳು ಬಂದಿದೆ ಎಂದು ನೋಡೋಣ.
ಹಾಗಾದರೆ ವೀಕ್ಷಕರೇ, ನಾಮಿನೇಟ್ ಆಗಿದ್ದ ಎಲ್ಲರಲ್ಲಿಯೂ ಯಾರ್ಯಾರಿಗೆ ಎಷ್ಟೆಷ್ಟು ವೋಟ್ಗಳು ಬಂದಿದೆ ಎಂದು ನಾವಿಲ್ಲಿ ತಿಳಿಯೋಣ. ಮೊದಲನೆಯದಾಗಿ ಗೌತಮಿ ಜಾಧವ್ ಅವರಿಗೆ 4,15,034 ವೋಟ್ಗಳು ಬಂದಿದೆ. ಎರಡನೆಯದಾಗಿ ಭವ್ಯ ಗೌಡ ಅವರಿಗೆ 3,93,345 ವೋಟ್ಗಳು ಬಂದಿವೆ. ಮೂರನೆಯದಾಗಿ ಮೋಕ್ಷಿತಾ ಅವರಿಗೆ 3,72,755 ವೋಟ್ಗಳು ಬಂದಿವೆ. ನಾಲ್ಕನೆಯದಾಗಿ ಚೈತ್ರಾ ಕುಂದಾಪುರ್ ಅವರಿಗೆ 2,15,975 ವೋಟ್ಗಳು ಬಂದಿವೆ. ಶಿಶಿರ್ ಅವರಿಗೆ 1,42,227 ವೋಟ್ಗಳು ಬಂದಿವೆ. ಆರನೆಯದಾಗಿ ಹಂಸ ಅವರಿಗೆ 61,118 ವೋಟ್ಗಳು ಬಂದಿದೆ. ಕೊನೆಯದಾಗಿ ಯಮುನಾ ಶ್ರೀನಿಧಿ ಅವರಿಗೆ 3,011 ವೋಟ್ಗಳು ಬಂದಿದೆ. ಇಷ್ಟು ಸೀಸನ್ಗಳಲ್ಲಿ ಹೋಲಿಸಿದರೆ ಯಮುನಾ ಶ್ರೀನಿಧಿಯವರಿಗೆ ಕಡಿಮೆ ವೋಟ್ಗಳು ಬಂದಿದೆ. ಹಾಗಾಗಿ ಅವರು ಈ ವಾರ ನಾಮಿನೇಟ್ ಆಗಿ ಮನೆಯಿಂದ ಹೊರಬೇಕಾಗಿ ಬಂತು. ಹೀಗೆ ಹೆಚ್ಚಿನ ಬಿಗ್ ಬಾಸ್ ಅಪ್ಡೇಟ್ಸ್ಗಳಿಗಾಗಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.